ಸನ್ಮಾನ್ಯ ಶ್ರೀ ಆರವ್ ಚಂದ್ ಗೋಹಾಟ್, ಘನತ ರಾಜ್ಯಪಾಲರು, ಮಾನ್ಯ ತಹಶೀಲ್ದಾರ್ ಇಳಕಲ್, ಕರ್ನಾಟಕ ಸರ್ಕಾರ, ರಾಜಭವನ, ಬೆಂಗಳೂರು ಇವರಿಗೆ. ಮಾನ್ಯರೇ, ವಿಷಯ: ಬಿಜಾಪುರ ನಗರದ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ದಲಿತ ಮಹಿಳೆ ಅವಮಾನ ಖಂಡಿಸಿ ಅವರನ್ನು ಶಾಶ್ವತ ಸ್ಥಾನದಿಂದ ಉಚ್ಚಾಟಿಸಿ ಅವರ ವಿರುದ್ಧ ಕಠಿಣ ಕ್ರಮ ಕುರಿತು. ಮಾನ್ಯರೇ, ನಾವು ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ರಿ ಇಳಕಲ್ ಸಂಘಟನೆಯವರು ಈ ಮೂಲಕ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಇತ್ತೀಚೆಗೆ ಬಿಜಾಪುರ ನಗರದ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ದಸರಾ ಉದ್ಘಾಟನೆ ವಿಷಯ ವಿಷಯದ ಕುರಿತು ಮಾತಾಡುವಾಗ ಸಾಮಾನ್ಯ ಒಬ್ಬ ದಲಿತ ಮಹಿಳೆಯ ಕೂಡ ಚಾಮುಂಡಿ ದೇವಿಗೆ ಹೂ ಮುಡಿಸಲು ಅರ್ಹಳಲ್ಲ ಎಂದು ಪತ್ರಿಕಾ ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡುತ್ತಾರೆ. ಸದರಿ ವಿಷಯವು ನಮ್ಮ ದಲಿತ ಮಹಿಳೆಯರಿಗೆ ಮಾಡಿರುವ ಘೋರ ಅವಮಾನವಾಗಿದ್ದು, ತಾವು ಶಾಸಕ ಸ್ಥಾನಕ್ಕೆ ಪ್ರಮಾಣ ವಚನ ಸ್ವೀಕರಿಸುವ ಸ್ವೀಕರಿಸಿ ಮಾಡುವ ಸಂದರ್ಭದಲ್ಲಿ ನಾನು ಕಾನೂನ ಮೂಲಕ ಸ್ಥಾಪಿತವಾದ ಭಾರತ ಭಾರತದ ಸಂವಿಧಾನಕ್ಕೆ ಗೌರವ ನೀಡುತ್ತೇನೆಂದು ಹೇಳಿ ಪ್ರಮಾಣ ಸ್ವೀಕಾರ ಮಾಡಿರುತ್ತೀರಿ. ಭಾರತವು ಸರ್ವಧರ್ಮಗಳ ಸೌಹಾರ್ದತೆ ಪೀಠವಾಗಿದ್ದು, ಇಂತಹ ಶಾಸಕರಿಂದ ನಮ್ಮ ದೇಶದ ಹಾನಿಯಾಗಿದ್ದು, ಸದರಿ ಶಾಸಕರ ವಿರುದ್ಧ ನಮ್ಮ ಸಂಘಟನೆ ತೀವ್ರವಾಗಿ ಖಂಡಿಸುತ್ತದೆ. ಇವರನ್ನು ಶಾಸಕ ಸ್ಥಾನದಿಂದ ವಜಾಗೊಳಿಸಿ ಮತ್ತು ಅವರನ್ನು ಈ ದೇಶದಿಂದ ಗಡಿಪಾರು ಮಾಡಬೇಕೆಂದು ಮನವಿ ಕೋರುತ್ತೇವೆ.
ಮನವಿಯು ಮಾನ್ಯ ರಾಜ್ಯಪಾಲರಿಗೆ ಅಡ್ರೆಸ್ ಇದೆ. ಸೊ ಈ ಮನವಿಯಲ್ಲಿ ಇರುವಂತ ಅಂಶಗಳನ್ನ ಪರಿಗಣಿಸಿ ಆ, ಪರಿಶೀಲನೆ ಮಾಡಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಆ, ಈ- ಈ ನಿಮ್ಮ ಮನವಿಯನ್ನು ಮಾನ್ಯ ರಾಜ್ಯಪಾಲರಿಗೆ ಮುಟ್ಟಿಸುವಂತ ಕೆಲಸ.
ಯತ್ನಾಳ್ ಪಾಟೀಲ್ ಅವರು ಇಲ್ಲಿ ಏನಾರ ನಮ್ಮ ಇಳಕಲ್ ನಗರಕ್ಕೆ ಏನಾರ ಬಂದ್ರಪ್ಪ ಅಂತಂದ್ರ ಅವರಿಗೆ ನಾವು ಕಪ್ಪು ಮಸಿ ಬಳಿತೀವಿ. ಯಾಕಪ್ಪ ಅಂತಂದ್ರ ಇದು ನಮ್ಮ ಹೆಣ್ಣ ನಮ್ಮ ಮನೆ ಮಗಳಿಗೆ ಮಾಡಿರ್ತಕ್ಕಂಥ ಅವಮಾನ ಇದು. ಅವರು ನಮ್ಮ ನಗರಕ್ಕೆ ಬರ್ಲಾರ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದು ಹಾಗೂ ಪೊಲೀಸ್ ಇಲಾಖೆಯವ್ರದ್ದು. ನಾವು ನಿಮ್ಮಲ್ಲಿ ಮನವಿ ಮಾಡ್ತೀವಿ. ಅಕಸ್ಮಾತ್ ಇನ್ನೊಮ್ಮೆ ಏನಾರ ಬಂದಿದ್ದೆ ಕರೆ ಅಂತಪ್ಪ ಅಂದ್ರ ಅವರ ಮುಖಕ್ಕೆ ನಾವು ಕಪ್ಪು ಮಸಿ ಬಡಿಯೋದು ಅಲ್ಲ, ಕಪ್ಪು ಮಸಿ ಬಡಲ್ಲ, ನಮ್ಮ ನೀಲಿ ಬಣ್ಣ ಬಡಿತೀವಿ ಅವ್ರ ಮಾರಿಗೆ.
ಗಳು ಈಗ ತಮ್ಮೆಲ್ಲರಿಗೂ ತಿಳಿಸುವ ವಿಷಯವೇನೆಂದರೆ, ಬಿಜಾಪುರ ಜಿಲ್ಲೆಯ ಬಿಜಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ದಲಿತ ಮಹಿಳೆ ಬಗ್ಗೆ ಅವಹೇಳನಕರವಾಗಿ ಮಾತಾಡಿದ ಸಲುವಾಗಿ ಅವರ ನಿಲುವನ್ನು ನಾವು ದಲಿತ ಸಮುದಾಯದವರು ಖಂಡಿಸ್ತಾ ಇದ್ದೀವಿ. ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಿಕ್ಕೆ, ಮುಂದೆ ಹೀಗಾಗಲಿ ಆಗದ ಹಾಗೆ ನೋಡಿಕೊಳ್ಳಲಿಕ್ಕೆ ನಾವು ಈಗ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಅದರ ಜೊತೆಗೆ ಇಳಕಲ್ಗೆ ಬಂದರೆ ಅವರಿಗೆ ಪರ್ಮಿಷನ್ ಕೊಡಬಾರ್ದು, ಒಂದು ವೇಳೆ ಕೊಟ್ಟರೆ ನಾವು ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅಂತ ಅದನ್ನು ಕೂಡ ಹೇಳಿದ್ದೇವೆ. ದಯವಿಟ್ಟು ನಿಮ್ಮ ಮುಖಾಂತರ ನಾನು ಮನವಿ ಮಾಡ್ತೀನಿ ಸರ್ಕಾರಕ್ಕೆ, ಅವರನ್ನ ಏನು ಸಂವಿಧಾನ ರೀತಿಯಿಂದ ಪ್ರಮಾಣವಚನ ಸ್ವೀಕರಿಸಿ ಶಾಸಕರಾಗಿದ್ದಾರೆ, ಅವರೊಬ್ಬರ ಜವಾಬ್ದಾರಿಯುತ ವ್ಯಕ್ತಿ ಆಗೂ ಕೂಡ ಈ ರೀತಿ ಮಾತಾಡೋದನ್ನ ಇನ್ನು ಮೇಲೆ ನಿಲ್ಲಿಸ್ತಿದ್ರೆ ನಾವು ಉಗ್ರ ಹೋರಾಟ ಮಾಡಲಿಕ್ಕೆ ಮುಂದಾಗಬೇಕಾಗತ್ತಂತ ಈ ಇದ್ರ ಮುಖಾಂತರ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಜೈ ಭೀಮನ ವಂದನೆ.
ಈ ಬಿಜಾಪುರ ಜಿಲ್ಲಾದ ನಗರದ ಶಾಸಕರಾದಂಥ ಬಸನಗೌಡ ಯತ್ನಾಳ್ ಒಬ್ಬ ಶಾಸಕ ಯಾವ ಜಾತಿಯಿಂದ ಯಾವ ಜ ಮತವನ್ನು ತಗೊಂಡು ಇವತ್ತಿಗೆ ಶಾಸಕ ಆಗ್ಯಾನನ್ನೋದು ಇವತ್ತಿಗೆ ಅವನಿಗೆ ನೆನಪಿಲ್ಲ. ಆದರೆ ಇವತ್ತಿಗೆ ದಲಿತರಿಗೆ ಸ್ವತಂತ್ರ ಇಲ್ಲ ಅಂತೇಳಿ ಅವನು ಮಾತಾಡ್ತಾ ಇರೋದು ಸರಿಯಲ್ಲ. ನೀನು ದಲಿತರು ಏನಂತ ನೀನು ತಿಳ್ಕೊಂಡು ಮಾತಾಡ್ತೀಯ ಅನ್ನೋದು ನಿನಗ ನಿನ್ನಲ್ಲಿ ನೀ ಹರಿವು ಇಟ್ಕೊಂಡು ನೀ ಇನ್ನು ಮುಂದೆ ಈ ರಾಜ್ಯದ ಈ ರಾಜ್ಯದಲ್ಲಿ ಎಚ್ಚರಿಕೆಯಿಂದ ತಿರುಗಾಡಿದರೆ ಮಾತ್ರ ನಿನಗ ದಲಿತರ ನಾವು ಸ್ವಾಗತವನ್ನು ಮಾಡ್ತೀವಿ. ನೀನು ದಲಿತರು ಏನ ಅತಿ ಇನ್ನು ಬಹಳ ಹಿಂದುಳಿದ ದಲಿತರಂತೇಳಿ ತಿಳ್ಕೊಂಡು ನೀನೇನಾರ ಒಂಟಿ ಅಂದ್ರ ನಿನ್ನ ಪರಿಣಾಮ ನೀನೇ ಉಣ್ತೀಯ. ನೀನು ಈ ಬಹಳ ಎಚ್ಚರದಿಂದ ಈ ರಾಜ್ಯದಲ್ಲಿ ಒಬ್ಬ ಶಾಸಕನಾಗಿ ನೀನು ಸಂವಿಧಾನದಲ್ಲಿ ಸಂವಿಧಾನ ಓದಿ ಇವತ್ತು ಬಾಬಾ ಸಾಹೇಬರ ಸಂವಿಧಾನನ ನೀನು ದೂರಿಟ್ಟು ಈ ಬಸವಣ್ಣರ ತತ್ವ ಸಿದ್ಧಾಂತವನ್ನು ದೂರಿಟ್ಟು ನೀ ಮಾತಾಡ್ತೆ ಅಂದ್ರೆ ನೀ ಮನುಷ್ಯನಲ್ಲ, ಈ ನೀನು ರಾಕ್ಷಸ ಅಂತೇಳಿ ಇವತ್ತಿಗೆ ಈ ಗಂಡಘೋಷವಾಗಿ ಹೇಳ್ತೀನಿ. ನಿನ್ನಲ್ಲಿ ತಾಕತ್ತು ದಮ್ಮಿದ್ರೆ ನಿನ್ನಲ್ಲಿ ತಾಕತ್ತು ದಮ್ಮಿದ್ರೆ ದಲಿತರು ಇರೋದು ಇನ್ನು ಮ್ಯಾಕ ನೀ ಮಾತಾಡೋದು ತಗದಿ ನಿನ್ನ ಬಾಳೆ ನೆಟ್ಟಗಾಗುತ್ತ. ಇಲ್ಲಂದ್ರೆ ದಲಿತರು ಏನನ್ನೋದು ಈ ರಾಜ್ಯದಲ್ಲ ಅಲ್ಲ ಈ ದೇಶದಲ್ಲೇ ನಾವು ನಿನಗೆ ಬಹಳ ಎಚ್ಚರಿಕೆಯಿಂದ ಕೊಡಬೇಕಾಗುತ್ತ. ಯತ್ನಾಳ್ ಬಹಳ ಎಚ್ಚರದಿಂದ ಇರಬೇಕು. बहुत सोच के चलना, समझ के चलना, ये देश तेरा बाप का नहीं. ಈ ದಲಿತರು ಮನುಷ್ಯರು, ರಾಕ್ಷಸರಲ್ಲ. ನಾವು ಬಸವ ಸಿದ್ಧಾಂತ, ಏನು ಅಂಬೇಡ್ಕರ್ ಸಂವಿಧಾನ ಪ್ರಕಾರ ನಡೆದಂತ ದಲಿತರು, ಈ ಭೂಮಿ ಒಡೆಯರು ನಾವು ದಲಿತರು ಅನ್ನೋದು ಮರಿಬೇಡ. ನೀ ಬಹಳ ಎಚ್ಚರದಿಂದ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ನಡೆಯೋದು ಕಲಿಬೇಕಂತೇಳಿ ಈ ಮೂಲಕ ನಾನು ಸಿದ್ದಪ್ಪ ಮಾದಾರ್ ಅಂತೇಳಿ ಹೇಳ್ತೀನಿ. ಎಚ್ಚರದಿಂದ ಇರೋ ನೀ ಇಷ್ಟೇ.